ಎರಡು ಸರಿ ನೋಡಿ ಹೈಕೋರ್ಟ್ನಲ್ಲಿ ಘನತೆತ್ತ ರಾಜ್ಯಪಾಲರು ತೆಗೆದುಕೊಂಡಂಥ ಕ್ರಮವನ್ನು ಎತ್ತಿಡಿದರು ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರಿಗೆ ಏನೋ ನಿರ್ದೇಶನ ಕೊಡಬೇಕು ಅನ್ನೋದು ಕೊಟ್ಟಿದ್ದಾರೆ ಇವತ್ತು ಸಹಜವಾಗಿಯೇ ಲೋಕಾಯುಕ್ತ ನಮ್ಮ ಪೊಲೀಸ್ ಇಲಾಖೆದವರು ಅಲ್ಲಿ ಅವರನ್ನು ಏವನ್ನ ತೆಳಿ ಎಡ್ಮಿಷ್ಡ್ ಮಾಡಿ ಇವತ್ತು ದಾಖಲೆ ಆಗಿದೆ ಬರುವಂಥ ದಿವಸಗಳಲ್ಲಿ ತನಿಖೆ ಆಗ್ತದೆ ಆದರೆ ಈ ತನಿಖೆ ಮುಕ್ತವಾಗಿ ಯಾವುದೇ ರೀತಿ ಒತ್ತಡಕ್ಕೊಂಬಡಿಯನ್ನು ಆಗಬೇಕಾದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಅನಿವಾರ್ಯ ನನಗನ್ನಿಸ್ತದೆ ಸಿದ್ದರಾಮಯ್ಯನವರಿಗೆ ಒಬ್ಬ ಒಳ್ಳೆಯ ಹಿತಚಿಂತಕನಾಗಿ ನಾವು ಹೇಳಿದರೆ ಗೌರವಯುತವಾಗಿ ರಾಜೀನಾಮೆ ಕೊಡ್ತಾರೆ ಮತ್ತು ನ್ಯಾಯಾಲಯ ತೀರ್ಪು ಕೊಟ್ಟು ಈ ರಾಜ್ಯದ ಜನ ನಿಮಗೆ ಒಪ್ಕೊಂಡ್ರೆ ಸಿಕ್ಕಿದ ಚಿಲ್ಲರೆ ರಾಜಕಾರಣಿ ನೀವು ಮಾಡೋಕ್ಕಾಗ ನಿಮ್ಮ ಸುತ್ತಮುತ್ತಲಿನ ಪಟಾಲಮ್ಮ ಏನು ತಪ್ಪು ಸಲಹೆಗಳನ್ನು ಕೊಡ್ತಾ ಇದ್ದಾರೆ ಇದರಿಂದ ನಿಮ್ಮ ಇಡೀ ರಾಜಕೀಯ ಇಷ್ಟು ವರ್ಷದ ರಾಜಕೀಯ ಭವಿಷ್ಯ ಹಾಳು ಮಾಡ್ಕೊಳ್ತಾರೆ ನಿಮ್ಗೆ ಒಳ್ಳೆಯ ಅವಕಾಶ ಇದೆ ನೀವು ಗೌರವಿತವಾಗಿ ರಾಜಕಾರಣಿ ಕೊಟ್ಟರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಆ ಶಕ್ತಿ ಇದ್ದಂಥರು ಯಾವ ರೀತಿ ಆದರೆ ಇವತ್ತು ನೀವೆಲ್ಲ ಅಲ್ಲಿವೇ ಹಾಳು ಮಾಡ್ಕೊಳ್ಕ ಕಾರಣ ನಿಮ್ಮ ಹಿಂದೂ ಗಣೇಶನ ಮೂರ್ತಿಯನ್ನು ಅರೆಸ್ಟ್ ಮಾಡಿ ಕುಂಕುಮವನ್ನು ಹಚ್ಕೊಳ್ಳಕ್ಕೆ ತಿರಸ್ಕಾರ ಮಾಡೋದು ಯಾವ ಮತ ಸಮಾಜದ ಪೇಟ ಸುತ್ಕೊಲಿಕ್ಕೆ ನಿಮಗೆ ಒಂದು ರೀತಿ ಅಪಮಾನ ಅನ್ನಿಸ್ತದೆ ಅದೇ ಮುಸ್ಲಿಮರ ಆ ದುಬೈ ದುಬೈಕ ಅರಬ್ ಸ್ಥಾನದಲ್ಲಿ ಹಾಕೋಂಥ ಡ್ರೆಸ್ ಹಾಕೋಲಿಕ್ಕೆ ಖುಷಿ ಪಡ್ತೀರಿ ಈಗ ಹೋಗಿ ಚಾಮುಂಡಿ ತಾಯಿಯ ಒಂದು ದರ್ಶನ ತೊಗೋತೀರಿ ಇದು ಎಲ್ಲ ಶಿಕ್ಷೆ ದೇವರು ಕೊಡ್ತಾಯಿದ್ದಾನೆ ಏನಾರೇ ಮುಂದಿನ ದಿವಸಗಳಲ್ಲಿ ನಿಮ್ಮ ಹೆಸರು ಉಳಿಬೇಕಾದ್ರೆ ತಕ್ಷಣ ರಾಜೀನಾಮೆ ಕೊಡಿ ಈ ಒಂದು ತನಿಖೆಯನ್ನು ಎದುರಿಸಿ ಅದು ಆಗದೆ ಇದ್ರೆ ವಿಧಾನಸಭೆ ವಿಸರ್ಜನೆ ಮಾಡಿ ಹೊಸದಾಗಿ ಚುನಾವಣೆ ಮಾಡಿ ಕಾಂಗ್ರೆಸ್ನವರೇ ಬಿಜೆಪಿಯವರು ಹೌದು ಕಾಂಗ್ರೆಸ್ನಲ್ಲಿರುವಂಥವರು ಸಿದ್ದರಾಮಯ್ಯನವ್ರನ್ನ ಬಲಿಪುಷ ಮಾಡಿದ್ದಾರೆ ಮುಗ ಹಗರಣ ಆಗಿದ್ದು ಎಂಟು ವರ್ಷದಿಂದ ರೀ ಹಾಂ ಈಗ ಅದನ್ನು ಈಗ ಮಲ್ಲಿಕಾರ್ಜುನ ಖರ್ಗೆ ಇರುವಂಥದ್ದನ್ನು ಯಾರು ತೆಗೆದವರು ಮೂಲ ಅಲ್ಲೇ ಇದೆ ಕಾಂಗ್ರೆಸ್ನಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯವರು ಅದನ್ನು ಸಮರ್ಥವಾಗಿ ನಾವು ಹೋರಾಟ ಮಾಡಿದೀವಿ ಜನರ ಮುಂದೆ ತಂದೀವಿ ಅದರ ಪ್ರಾಯಶಿತವಾಗಿ ಇವತ್ತು ಸಿದ್ದರಾಮಯ್ಯವ್ರಿಗೆ ಈ ಪರಿಸ್ಥಿತಿ ಬಂದಿದೆ ಹಾಂ ಅವರಿಬ್ಬರನ್ನ ಮೊದಲು ಉಚ್ಚಾಟನೆ ಮಾಡಬೇಕು ಆ ಸಿದ್ಧ ರೇಣುಕಾಚಾರ್ಯ ಎಟ್ಟು ದುಡ್ಡು ತಗೊಂಡು ಜಿ ಅವ್ರ ಮನೆಯವರು ಚುನಾವಣೆ ಮಾಡಿದ್ದಾನೆ ಆ ಸಿದ್ದೇಶ್ವರು ಹೇಳ್ಯಾರಲ್ಲ ಪಕ್ಷ ವಿರೋಧಿ ಚಟುವಟಿಕೆ ಅವ ಮಾಡೋದಂತವ ಅವನಿಂದ ಏನು ಪಾಠ ಕಲಿಬೇಕಾಗಿಲ್ಲ ರೇಣುಕಾಚಾರ್ಯ ಮೊದಲು ಉಚ್ಚಾಟನೆ ಮಾಡ್ಬೇಕು ಯಾಕಂದ್ರೆ ಅದೇ ಒಂದು ದೊಡ್ಡ ತೆಲೆನೇ ಇದೆ ಕರ್ನಾಟಕಕ್ಕೆ ಎಫ್ಐಆರ್ ನೋಡಿ ಹೈಕೋರ್ಟ್ನಲ್ಲಿ ಘನತೆತ್ತ ರಾಜ್ಯಪಾಲರು ತೆಗೆದುಕೊಂಡಂಥ ಕ್ರಮವನ್ನು ಹಿಡಿದೆ ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರಿಗೆ ಏನೋ ನಿರ್ದೇಶನ ಕೊಡಬೇಕು ಅನ್ನೋದು ಕೊಟ್ಟಿದ್ದಾರೆ ಇವತ್ತು ಸಹಜವಾಗಿನೇ ಲೋಕಾಯುಕ್ತ ನಮ್ಮ ಪೊಲೀಸ್ ಇಲಾಖೆದವರು ಅಲ್ಲಿ ಅವರನ್ನು ಅಂತ ತೇಳಿ ಎಕ್ವೂಸ್ಡ್ ಮಾಡಿ ಇವತ್ತು ದಾಖಲೆ ಆಗಿದೆ ಬರುವಂಥ ದಿವಸಗಳಲ್ಲಿ ತನಿಖೆ ಆಗ್ತದೆ ಆದರೆ ಈ ತನಿಖೆ ಮುಕ್ತವಾಗಿ ಯಾವುದೇ ರೀತಿ ಒತ್ತಡಕ್ಕೊಮ್ಮಣ ಆಗಬೇಕಾದ್ರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಅನಿವಾರ್ಯ ನನಗನ್ನಿಸ್ತದೆ ಸಿದ್ದರಾಮಯ್ಯನವರಿಗೆ ಒಬ್ಬ ಒಳ್ಳೆಯ ಹಿತಚಿಂತಕನಾಗಿ ನಾನು ಹೇಳಿದೆ ಗೌರವಯುತವಾಗಿ ಗೌರವಿತವಾಗಿ ರಾಜೀನಾಮೆ ಕೊಡಿ ಮತ್ತು ಜ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ಈ ರಾಜ್ಯದ ಜನ ನಿಮ್ಮನ್ನು ಒಪ್ಕೊಂಡ್ರಂದರೆ ನೀವು ಮತ್ತೆ ಮುಖ್ಯಮಂತ್ರಿ ಆಗಿರಿ ಅದನ್ನು ಬಿಟ್ಟು ಉಳಿಕಿದ ಚಿಲ್ಲರೆ ರಾಜಕಾರಣಂಗೆ ನೀವು ಮಾಡುವಂಥದ್ದಲ್ಲ ನಿಮ್ಮ ಸುತ್ತಮುತ್ತಲಿನ ಪಟಾಲಮ್ಮ ಏನು ನಿಮ್ಗೆ ತಪ್ಪು ಸಲಹೆಗಳನ್ನು ಕೊಡ್ತಾ ಇದ್ದಾರೆ ಇದರಿಂದ ನಿಮ್ಮ ಇಡೀ ರಾಜಕೀಯ ಇಷ್ಟು ವರ್ಷದ ರಾಜಕೀಯ ಭವಿಷ್ಯ ಹಾಳು ಮಾಡ್ಕೋಬೇಡ್ರಿ ನಿಮ್ಗೆ ಒಳ್ಳೆಯ ಅವಕಾಶ ಇದೆ ನೀವು ಗೌರವಿತವಾಗಿ ರಾಜೀನಾಮೆ ಕೊಟ್ಟರೆ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವ್ರು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಆ ಶಕ್ತಿ ಇದ್ದಂಥವ್ರು ಯಾರೂ ಇಲ್ಲ ಆದರೆ ಇವತ್ತು ನೀವು ನೀವೇ ಹಾಳು ಮಾಡ್ಕೊಳಕತ್ತೀರಿ ಅದಕ್ಕೆ ಕಾರಣ ನಿಮ್ಮ ಹಿಂದೂ ವಿರೋಧಿ ನೀತಿ ಗಣೇಶನ ಮೂರ್ತಿಯನ್ನು ಅರೆಸ್ಟ್ ಮಾಡಿಸೋಂಥದ್ದು ಕುಂಕುಮವನ್ನು ಹಚ್ಕೊಳ್ಳಕ್ಕೆ ತಿರಸ್ಕಾರ ಮಾಡೋದು ಯಾವ ಮತ ಸಮಾಜದ ಪೇಟ ಸುತ್ಕೊಲಿಕ್ಕೆ ನಿಮಗೆ ಒಂದು ರೀತಿ ಅಪಮಾನ ಅನ್ನಿಸ್ತದೆ ಅದೇ ಮುಸ್ಲಿಮರ ಆ ದುಬೈ ಕುವೈತ್ ಅರಬ್ ಸ್ಥಾನದಲ್ಲಿ ಹಾಕೋವಂಥ ಡ್ರೆಸ್ ಹಾಕೊಲಿಕ್ಕೆ ಖುಷಿ ಪಡ್ತೀರಿ ಈಗ ಹೋಗಿ ಚಾಮುಂಡಿ ತಾಯಿಯ ಒಂದು ದರ್ಶನ ತೊಗೋತೀರಿ ಇದೆಲ್ಲ ಶಿಕ್ಷೆ ದೇವರು ನಿಮ್ಗೆ ಏನಾರೇ ಮುಂದಿನ ದಿವಸಗಳಲ್ಲಿ ನಿಮ್ಮ ಹೆಸರು ಉಳಿಬೇಕಾದ್ರೆ ತಕ್ಷಣ ರಾಜೀನಾಮೆ ಕೊಡಿ ಈ ಒಂದು ತನಿಖೆಯನ್ನು ಎದುರಿಸಿ ಅದು ಆಗದೆ ಇದ್ರೆ ವಿಧಾನಸಭೆ ವಿಸರ್ಜನೆ ಮಾಡಿ ಹೊಸದಾಗಿ ಚುನಾವಣೆ ಮಾಡಿ ಕಾಂಗ್ರೆಸ್ನವರೇ ಬಿಜೆಪಿಯವ್ರಿಗೆ ಹೌದು ಕಾಂಗ್ರೆಸ್ನಲ್ಲಿರುವಂಥವರು ಸಿದ್ದರಾಮಯ್ಯನವ್ರನ್ನ ಬಲಿಪುಷ ಮಾಡಿದ್ದಾರೆ ಮುಗ ಹಗರಣ ಆಗಿದ್ದು ಎಂಟು ವರ್ಷದಿಂದ ರೀ ಹಾಂ ಈಗ ಅದನ್ನು ಈಗ ಮಲ್ಲಿಕಾರ್ಜುನ ಖರ್ಗೆ ಇರುವಂಥದ್ದನ್ನು ಯಾರು ತೆಗೆದವರು ಮೂಲ ಅಲ್ಲೇ ಇದೆ ಕಾಂಗ್ರೆಸ್ನಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯವರು ಅದನ್ನು ಸಮರ್ಥವಾಗಿ ನಾವು ಹೋರಾಟ ಮಾಡಿದೀವಿ ಜನರ ಮುಂದೆ ತಂದೀವಿ ಅದರ ಪ್ರಾಯಶಿತವಾಗಿ ಇವತ್ತು ಸಿದ್ದರಾಮಯ್ಯವ್ರಿಗೆ ಈ ಪರಿಸ್ಥಿತಿ ಬಂದಿದೆ ಹಾಂ ಅವರಿಬ್ಬರನ್ನ ಮೊದಲು ಉಚ್ಚಾಟನೆ ಮಾಡಬೇಕು ಆ ಸಿದ್ಧ ರೇಣುಕಾಚಾರ್ಯ ಎಟ್ಟು ದುಡ್ಡು ತೊಗೊಂಡು ಜಿ ಅವ್ರ ಮನೆಯವರು ಚುನಾವಣೆ ಮಾಡಿದ್ದಾನೆ ಸಿದ್ದೇಶ್ವರು ಹೇಳ್ಯಾರಲ್ಲ ಪಕ್ಷ ವಿರೋಧಿ ಚಟುವಟಿಕೆ ಅವ ಮಾಡೋದಂತವ ಅವನಿಂದ ಏನು ಪಾಠ ಕಲಿಬೇಕಾಗಿಲ್ಲ ರೇಣುಕಾಚಾರ್ಯ ಮೊದಲು ಉಚ್ಚಾಟನೆ ಮಾಡ್ಬೇಕು ಯಾಕಂದರೆ ಅದೇ ಒಂದು ದೊಡ್ಡ ತೆಲೆನೇ ಇದೆ ಕರ್ನಾಟಕಕ್ಕೆ